ನಮಸ್ತೆ ಎಲ್ಲರಿಗೂ. ಮೂರು ದಿನಗಳ ನಂತರ ಮತ್ತೆ ಇವಾಗ ವಿಡಿಯೋ ಹಾಕ್ತಾಯಿದ್ದೀನಿ. ಈ ವಿಡಿಯೋ ಮಾಡಿದ್ದು ಇವಾಗ ಅವರೆಕಾಯಿ ಕಿತ್ತಿರೋದು ನಾನು ಶನಿವಾರ. ಶುಕ್ರವಾರದವರೆಗೂ ಗಾರ್ಡನ್ ಕೆಲಸ ಮಾಡಿದೆ. ಶುಕ್ರವಾರ ಸಾಯಂಕಾಲ ಸ್ವಲ್ಪ ಮತ್ತೆ ಯಾಕೋ ಮೈಗೆ ಹುಷಾರಿಲ್ದಂಗಿತ್ತು. ಅವತ್ತು ಶನಿವಾರ ಬರಲೇ ಇಲ್ಲ. ನಾನು ಶನಿವಾರ ಸಾಯಂಕಾಲ ಸ್ವಲ್ಪ ಅವರೆಕಾಯಿ ಕೀಳೋಣ ಅಂತ ಅಂದ್ಕೊಂಡು ಬಂದಿದ್ದೆ. ಮೇಲೆ ಮಳೆ ಬಂತು, ಅದಕ್ಕೆ ಅವರೆಕಾಯಿ ಮಾತ್ರ ಕಿತ್ತಿದ್ದೆ. ಅವತ್ತು ಪುದೀನ ಒಂಚೂರು ಕರಿಬೇವು ಬೇಕಾಗಿತ್ತು. ಅಷ್ಟೊತ್ತಿಗೆ ಮಳೆ ಶುರುವಾಗ್ಬಿಡ್ತು, ಬಿಟ್ಬಿಟ್ಟು ಬರೇ ಅವರೆಕಾಯಿ ಮಾತ್ರ ಕಿತ್ಕೊಂಬಂದೆ. ಯಾಕೆಂದರೆ ಭಾನುವಾರ ನಾನು ಊರಿಗೆ ಹೋಗ್ಬೇಕಾಗಿತ್ತು. ಅದಕ್ಕೆ ಪಲಾವ್ ಮಾಡಿ ಬೆಳಗ್ಗೆನೇ ರೆಡಿ ಮಾಡ್ಕೋಬೇಕಾಗಿತ್ತು. ಅದಕ್ಕೆ ಒಂಚೂರು ಅವರೆಕಾಯಿ ಕಿತ್ತಿದ್ದೆ. ಆಮೇಲೆ ನೋಡಿ ಈ ಥರ ಆಗಿತ್ತಲ್ಲ, ಇದಕ್ಕಿಂತ ಒಂಚೂರು ಒಣಗಿದ್ದನ್ನು ನಾನು ಮತ್ತೆ ಸ್ವಲ್ಪ ಅಲ್ಲಲ್ಲಿ ಹಣ್ಣಿನ ಗಿಡಗಳ ಕಡೆ ಇಟ್ಟು ಬಂದಿದ್ದೀನಿ. ಯಾಕೆಂದರೆ ಇವು ಮುಗಿಯೋಷ್ಟೊತ್ತಿಗೆ ಅವು ಸ್ಟಾರ್ಟ್ ಆಗುತ್ತೆ. ಯಾಕೆ ಜನವರಿ ಫೆಬ್ರವರಿವರೆಗೂ ಅವರೆಕಾಯಿ ಬರ್ತಾ ಇರ್ತಾವಲ್ವ, ಆದ್ದರಿಂದ. ಆಮೇಲೆ ತಿರ್ಗಾ ಬೆಳಗ್ಗೆ ನಾನು ಊರಿಗೆ ಹೋಗೋ ಮುಂಚೆ ಗಾರ್ಡನ್ನು ಮಳೆ ಬಂದಿತ್ತು. ನಾನು ಅವತ್ತು ಬರಲೇ ಇಲ್ಲ, ಸ ಶನಿವಾರ ಬರಲೇ ಇಲ್ಲ. ರಾತ್ರಿ ಬಂದು ಬೆಳಗಿನ ಜಾವ ಒಂಚೂರು ಪುದೀನ ಅದೆಲ್ಲ ಕಿತ್ಕೊಂಡೋಗಿದ್ದು. ಇದು ನನ್ನ ಮಗ ಮಾಡಿದ ವಿಡಿಯೋ. ನಾವು ಊರಿಗೆ ಹೋಗ್ತಾಯಿದ್ವಿ, ಆವಾಗ ಕಾರಲ್ಲಿ ಕಳಿಸ್ತಾ, ಅಮ್ಮ ಹೂವು ಚೆನ್ನಾಗಿ ಅರಳಿದಾವೆ ಅಂದ. ಅದು ಅಲ್ಲದೆ ಮೂರು ದಿನದ ಕಸ ಇತ್ತು ಗಾರ್ಡನಲ್ಲಿ, ಎಲ್ಲ ಕ್ಲೀನ್ ಮಾಡಿದ್ದಾನೆ. ಎಲ್ಲ ಕ್ಲೀನ್ ಮಾಡಿಬಿಟ್ಟು ಅವನು ಸ್ನಾನ ಮಾಡಿ ಪೂಜೆನೂ ಮಾಡಿ ನನಗೆ ವಿಡಿಯೋ ಮಾಡಿ ಕಳಿಸಿದ್ದ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದು ನಾನು ಇರಲಿಲ್ಲ ಆವತ್ತು. ಇದು ಬಾ ಯಾವತ್ತು ಅಂದರೆ ಸೋಮವಾರ ಮಾಡಿರೋ ವಿಡಿಯೋ. ನಾನು ಭಾನುವಾರ ಬೆಳಗ್ಗೆನೇ ಹೋಗ್ಬಿಟ್ಟೆ. ಭಾನುವಾರ ಕೂಡ ಬೆಳಗಿನ ಜಾವ ಬಂದು ಸ್ವಲ್ಪ ಪೂಜೆಗೆ ಹೂವು ಕಿತ್ಕೊಂಡು ಹೋಗಿದ್ದವಳು. ಕಸ ಇತ್ತು ಅವಾಗ ನೋಡಿದೆ ನಾನು. ಆಮೇಲೆ ಮಳೆ ಇತ್ತಲ್ವ, ಮೂರು ದಿನದಿಂದ ಗಾರ್ಡನಲ್ಲಿ ಬರ್ದಿರಲಿಲ್ಲ, ತುಂಬ ಕಸ ಇತ್ತು. ಎಷ್ಟು ನೀಟಾಗಿ ಕ್ಲೀನ್ ಮಾಡಿದ್ದಾನೆ. ಎಲ್ಲೋ ಒಂದೊಂದು ಹಣ್ಣೆಲೆ ಇದೆ, ಹಣ್ಣೆಲೆ ಎಲ್ಲ ತೆಗೆದೇ ಕ್ಲೀನ್ ಮಾಡಿದ್ದೀನಿ ಅಂತ ಹೇಳ್ದ. ಆಮ ಅದಾದಮೇಲೆ ಕಂಟಿನ್ಯೂ ಮಳೆ ಬರ್ತಾಯಿತ್ತು. ಆಮೇಲೆ ಇದು ಒಂದು ಪಿಂಕು ಫಸ್ಟ್ ಸರಿ ತುಂಬ ದಿನಗಳ ನಂತರ, ಫಸ್ಟು ಅಲ್ಲ, ತುಂಬ ದಿನಗಳ ನಂತರ ಅರಳಿತ್ತು. ನಾನು ಹೋದ್ಮೇಲೆ ಅರಳಿದೆ ತಿರ್ಗಾ ಮಾರನೇ ದಿನ. ಇವನ್ನೆಲ್ಲ ಹೂವು ಇಟ್ಬಿಟ್ಟು ಪೂಜೆನೂ ಮಾಡಿದ್ದಾನೆ ಅವನು. ನಾನು ಗುಡಿಸಿದಾನೋ ಇಲ್ವೋ ಅಂತ ಸ ಇದು ಸಂಶಯ ಇರುತ್ತೆ ಅಂತ ಹೇಳ್ಬಿಟ್ಟು ಅವನು ವಿಡಿಯೋ ಮಾಡಿ ಕಳಿಸ್ದ. ಆಮೇಲೆ ಬೇರೆ ಹೂವು ಎಲ್ಲ ಅರಳಿದ್ದಾವೆ, ಗಾರ್ಡನ್ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಮಳೆ ಬಂದ ಇರಕ್ಕೆ ಅಂತೇಳ್ಬಿಟ್ಟು ಕಳಿಸಿದ್ದ. ಅದನ್ನು ಹಂಗೆ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲಿಗೆ ಬಂದು ವಿಡಿಯೋ ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳು ಇಷ್ಟ ಆದರೆ ಬೇರೆಯವ್ರಿಗೆ ಶೇರ್ ಮಾಡಿ. ನೋಡಿದವರು ತುಂಬ ಜನ ಇರ್ತೀರ, ಲೈಕ್ಗಳು ತುಂಬ ಕಮ್ಮಿ ಇರುತ್ತೆ. ಸದ್ಯ ನೋಡಿದವರು ಒಂಚೂರು ಲೈಕ್ ಕೊಟ್ಟು ಹೋದರೆ ನಮಗೊಂಚೂರು ಮೋಟಿವೇಶನ್ ಸಿಗುತ್ತೆ. ನೋಡಿ ಇವು ಹಿಂದಿನ ದಿನ ಶನಿವಾರನೂ ತುಂಬ ಹೂವು ಅರಳಿದ್ವು. ಒಂದೇ ಗಿಡದಲ್ಲಿ ಆರು ಹೂವು ಅರಳಿತ್ತು. ನಾನು ಬೆಳಗಿನ ಜಾವ ಹೋಗಿದ್ದಕ್ಕೆ ಫೋನು ತಗೊಂಡೋಗಿರಲಿಲ್ಲ, ವಿಡಿಯೋನೂ ಮಾಡಲಿಲ್ಲ. ಶನಿವಾರ ಇಲ್ಲ, ಆಮೇಲೆ ಶುಕ್ರವಾರ ಸಾಯಂಕಾಲ ಮಾಡಿದ್ದೆ ಲಾಸ್ಟು. ಶನಿವಾರನೂ ಮಾಡಿಲ್ಲ ವಿಡಿಯೋ, ಭಾನುವಾರನೂ ಮಾಡಿಲ್ಲ. ಸೋಮವಾರ ಮಾಡಿರೋದೇ ವಿಡಿಯೋ. ಇದು ನನ್ನ ಮಗ ಮಾಡಿದ್ದು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದನ್ನು ನಿಮಗೆ ಯಾವಾಗಲೂ ತೋರಿಸಿಲ್ಲ. ಈ ಹೂವನ್ನು ನಮಗೆ ನಮ್ಮ ಫ್ರೆಂಡು ಸುಮಾ ಅವ್ರು ಕೊಟ್ಟಿದ್ದು ಗಿಡ ಅದು ಆಯಿತಾ. ಆಮೇಲೆ ಇದು ಟಿಕ್ಕೊಮ್ಮ ಅಂತಾರಲ್ಲ, ಅದು ಇವತ್ತು ಎಲ್ಲೋ ಅರಳಿದೆ. ಇನ್ನೆರಡು ಕಲರು ಅರಳಿಲ್ಲ ಇನ್ನೂ. ಗಿಡಗಳು ನಿಧಾನವಾಗಿ ಚೇತರಿಸ್ಕೊತಾ ಇದ್ದಾವೆ. ಆ ಗುಲಾಬಿ ಗಿಡನೂ ಅಷ್ಟೇ ಹೂವು ಚೆನ್ನಾಗಿ ಬಿಡುತ್ತೆ. ನಾನು ಊರಿಗೆ ಹೋಗೋ ದಿನವೂ ತುಂಬ ನಾಟಿ ಗುಲಾಬಿ ತುಂಬ ಬಿಟ್ಟಿತ್ತು, ಅವನ್ನೆಲ್ಲ ದೇವ್ರಿಗಿಟ್ಟು ಹೋಗಿದ್ದೆ ನಾನು. ಬೆಳಗ್ಗೆನೇ, ಬೆಳಗ್ಗೆ ಅಂದರೆ ತುಂಬ ಬೆಳಗ್ಗೆ ಅಲ್ಲ, ಟಿಫನ್ ಮಾಡಿಬಿಟ್ಟು ಪಲಾವ್ ಮಾಡಿ ಅನ್ನ ಟೊಮೊಟೊ ಗೊಜ್ಜು ನನ್ನ ಮಗನಿಗೂ ಮಾಡಿಟ್ಬಿಟ್ಟು ನಾನು ಸುಮಾರು ಒಂಬ ನನ್ನ ಅಳಿಯ ನಮ್ಮ ಚಿಕ್ಕೋನು ಬಂದ ಜೊತೆಗೆ ಎಲ್ಲರೂ ಅವರು ಬಂದು ಎಲ್ಲ ರೆಡಿಯಾಗಿ ಹೋಗೋಷ್ಟೊತ್ತಿಗೆ ಸುಮಾರು ಒಂಬತ್ತು ಗಂಟೆ ಆಗಿತ್ತು. ನಮಗೆ ಒಂಬತ್ತುವರೆ ಹತ್ತು ಗಂಟೆ ಬಸ್ ಸಿಕ್ಕಿದ್ದು. ಆಮೇಲೆ ಇವತ್ತು ಅವತ್ತು ಸಾಮಂತಿಗೆನೂ ತುಂಬ ಚೆನ್ನಾಗಿ ಅರಳಿದ್ವು. ಅವನು ಸುಮಾರಾಗಿ ಕಿತ್ಬಿಟ್ಟು ಗಿಡಕ್ಕಿಟ್ಟಿದ್ದಾನೆ. ಮಳೆಗೆ ಈ ಥರ ಬಿಳಿ ಇದ್ದ ಸೇವಂತಿಗೆ ಎಲ್ಲ ಬಾಡ್ಬಿಟ್ಟಿದ್ದಾವೆ. ನಾನು ಊರಿಗೆ ಹೋಗೋಷ್ಟೊತ್ತಿಗೆ ನೋಡಬೇಕು, ಅವೇನು ಕಿತ್ತಿದ್ರೆ ಸರಿ, ಇಲ್ಲಾಂದರೆ ಕೀಳಬೇಕು ಅವು, ಇಲ್ಲಾಂದರೆ ಮತ್ತೆ ಗಿಡ ಇದಾಗ್ಬಿಡುತ್ತೆ. ಇದು ಚಿಕ್ಕ ಚಿಕ್ಕದಾಗಿ ಬಿಡೋದು, ಲೈಟ್ ಪಿಂಕು, ಡಾರ್ಕ್ ಪಿಂಕೇ ನನ್ನ ಹತ್ರ ಇಲ್ಲ ಇವಾಗ. ಭಾಗ್ಯಮ್ಮ ಅವರು ಚಿಕ್ಕ ಚಿಕ್ಕ ಸಸಿಗಳು ಹೊಸ್ದಾಗಿ ಬಂದಿರೋ ತಂದು ಕೊಟ್ಟಿದ್ರೆ ಚೆನ್ನಾಗಿತ್ತು. ಅವ್ರು ಸ್ವಲ್ಪ ದೊಡ್ಡ ಸಸಿನೇ ತಂದು ಕೊಟ್ಟಿದ್ದಾರೆ. ಅದು ಇನ್ನೂ ಸ್ಟ್ಯಾಂಡ್ ಆಗಿಲ್ಲ, ಹಂಗೇ ಇದೆ, ಒಣಗೂ ಇಲ್ಲ ಅಥವಾ ಜೀವಂತವಾಗೂ ಇಲ್ಲ, ಚೆನ್ನಾಗಿದೆ. ನೋಡಬೇಕು, ಅದೇನಾದ್ರು ಸಸಿಗಳು ಬಂದರೆ ನಮಗಾಗುತ್ತೆ. ಯಾಕೆ ಈ ಥರ ಆಯಿತು ಅಂತ ಗೊತ್ತಿಲ್ಲ. ಇವ್ರು ನೋಡಿ ನಮಗೆ ಮನೆ ಕೆಲಸ ಮಾಡ್ತಾರೆ, ನಾವಿಲ್ದಾಗ ಆಪಿಗೆ ಅನ್ನನೂ ಹಾಕ್ತಾರೆ, ನೋಡ್ಕೊತಾರೆ. ತುಂಬ ಒಳ್ಳೆಯ ಹುಡುಗಿ, ಗೀತಾ ಅಂತ ಅವ್ರ ಹೆಸರು. ಅವತ್ತು ಕ್ಲೀನ್ ಮಾಡಿಬಿಟ್ಟು ಹೋಗಿರೋದು ಇದು. ಇಲ್ಲೆಲ್ಲ ಕ್ಲೀನ್ ಮಾಡಿ ನನ್ನ ಮಗನ ಆಫೀಸ್ ಮುಂದೆ ಆಮೇಲೆ ಮನೆಯಲ್ಲಿ ಎಲ್ಲ ಕ್ಲೀನ್ ಮಾಡಿ ಅವ್ರು ಹೋಗಿರೋದು. ಅದಾದಮೇಲೇನು ಬೆಳಗ್ಗಿನ ಜಾವನೂ ಮಳೆ ಬಂತು ಅಂತ ಹೇಳ್ದ. ಏನಂದರೆ ಊರಿಗೆ ಹೋದಾಗ ನೀರು ಹಾಕ್ತಾರೋ ಇಲ್ಲ ಅನ್ನೋ ಟೆನ್ಷನ್ ಒಂದು ಇರಲಿಲ್ಲ ನನಗೆ. ಬರೋಷ್ಟೊತ್ತಿಗೆ ತುಂಬ ಹೂವು ಬೀಜ ಇದಾಗಿರುತ್ತೆ, ಹಣ್ಣೆಲೆ ಆಗಿರ್ಬೋದು. ನೋಡೋಣ, ಆ ಥರ ಏನಾರು ಆದಾಗ ಒಂಚೂರು ಮಾಡಬೇಕು, ಅದೆಲ್ಲ ಕಾಮನ್ ಅಲ್ವಾ. ಎಲ್ಲರೂ ಮೂರ್ನಾಲ್ಕು ದಿನ ಹೋದ್ರಾಗೆ ಗಾರ್ಡನಲ್ಲಿ ಸ್ವಲ್ಪ ಕೆಲಸ ಜಾಸ್ತಿನೇ ಇರುತ್ತೆ. ನಾನು ಆಗಲೇ ಸೋಮವಾರದಿಂದನೋ ಮಂಗಳವಾರದಿಂದನೋ ಗಾರ್ಡನ್ನು ಪಾಟ್ಗಳು ಕ್ಲೀನ್ ಮಾಡೋ ಕೆಲಸ ಶುರು ಮಾಡ್ಕೊಂಡಿದ್ದೀನಿ. ಆ ವಿಡಿಯೋಗಳೆಲ್ಲ ಮುಂದೆ ನಿಮಗೆ ಶೇರ್ ಮಾಡ್ತೀನಿ. ಇದು ಊರಿಗೆ ಬಂದಿರೋ ವಿಡಿಯೋ ಫಸ್ಟು ನಿಮಗೆ ಅಪ್ಲೋಡ್ ಮಾಡೋಣ ಅಂತ ಮಾಡ್ತಾಯಿರೋದು. ಇವೆಲ್ಲ ಅವನು ತೆಗೆದಿರೋ ವಿಡಿಯೋ. ಆಮೇಲೆ ಅವತ್ತು ನಾನು ಕಣಗಲ ಗಿಡ ಪಾಟ್ಗಳು ಕೂಡ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಆದರೆ ಅದನ್ನು ಕಟಿಂಗ್ ಮಾಡೋದು ತೋರಿಸಿ ಅಂತ ಹೇಳಿದ್ದಕ್ಕೆ ಪ್ರೂನ್ ಮಾಡಿಲ್ಲ. ಪ್ರೂನ್ ಮಾ ಬಂದಮೇಲೆ ನಾನು ಊರಿಂದ ಅದು ಪ್ರೂನ್ ಮಾಡಿ ಅದು ವಿಡಿಯೋ ಕೂಡ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅವತ್ತು ಪ್ರೂನು ಮಾಡಿಬಿಡ್ತಿದ್ದೆ. ಅದಾದಮೇಲೆ ಅವ್ರು ಕಮೆಂಟ್ ಹಾಕಿದ್ದು ನೆನಪಾಗ್ಬಿಟ್ಟು ಅದನ್ನು ಪ್ರೂನ್ ಒಂದೇ ಮಾಡೋದು ಬಿಟ್ಟು ಬರೀ ಪಾಟ್ಗಳೊಂದೇ ಕ್ಲೀನ್ ಮಾಡ್ಕೊಂಡು ಇಟ್ಟಿದ್ದೀನಿ. ಎಲ್ಲಿಂದ ಕೆಲಸ ಶುರು ಮಾಡಿದೆ, ಎಷ್ಟಾಗಿದೆ ಅಂತ ನಾನು ಬರೋ ವಿಡಿಯೋಗಳಾಗೆ ಮುಂದೆ ಬರೋ ವಿಡಿಯೋಗಳಾಗ ಗೊತ್ತಾಗುತ್ತೆ. ಒಂದು ಕಡೆಯಿಂದ ಶುರುವಾಗಬೇಕು. ನಾನು ಊರಿಂದ ಬರೋಷ್ಟೊತ್ತಿಗೆ ಮತ್ತೆ ಮಳೆ ಶುರುವಾಗಿದೆ. ನೋಡ್ತೀನಿ ಯಾವಾಗ ಯಾವಾಗ ಅವ್ರು ಕೊಡುತ್ತೋ ಮಳೆ ಕಮ್ಮಿ ಆದಾಗ ಅಥವಾ ನನಗೆ ಟೈಮ್ ಇದ್ದಾಗ. ಊರಿಂದ ಬಂದ ಮೇಲೂ ಒಂದಿನ ಎಲ್ಲ ಪೂರ್ತಿ ಮನೆ ಕ್ಲೀನ್ ಮಾಡೋದು, ಆಮೇಲೆ ಮನೆಯದೇ ಸರಿ ಹೋಗುತ್ತೆ. ಅದಾದ ಮಾರನೇ ದಿನ ನೋಡಬೇಕು, ಬಂದ್ಬಿಟ್ಟು ಕ್ಲೀನ್ ಮಾಡ್ಕೊಂಡು ಹೋಗ್ತೀನಿ. ಇನ್ನು ಈ ಥರ ಇದೆ ಇವಾಗ ಗಾರ್ಡನ್ನು. ನಾನು ಹೋದಾಗ ಇರೋದು ಭಾನುವಾರ ಸೋಮವಾರ ಇರೋ ಗಾರ್ಡನ್ನು. ಸೋಮವಾರ ನಮ್ಮ ಅಣ್ಣಂದು ಪೂಜೆ ಮಾಡಿದರು. ನಾವು ಅಲ್ಲಿಂದ ಭಾನುವಾರ ನಮ್ಮ ತಂಗಿ ಮನೆಗೆ ಹೋಗಿ ಸೋಮವಾರ ಅಲ್ಲಿಂದ ಕಾರಲ್ಲಿ ನಮ್ಮ ಅಣ್ಣನ ಮನೆಗೆ ಹೋಗಿದ್ದು. ಅದು ಶಾರ್ಟ್ ವಿಡಿಯೋದಲ್ಲೂ ಹಾಕಿದ್ದೀನಿ, ತವರಿಗೆ ಪ್ರಯಾಣ ಅಂತ. ಅಲ್ಲಿ ತುಂಬ ಸ ಈ ಸರಿ ಸಡಗರ ಏನೂ ಇರಲಿಲ್ಲ. ನಮ್ಮ ಅಣ್ಣ ಇಲ್ಲ, ನಮ್ಮ ಅಣ್ಣನ ಮಗನೂ ಇಲ್ಲ, ಇರಲಿಲ್ಲಲ್ವಲ್ಲ. ನೋಡಿಸ್ತೀನಿ ಹಬ್ಬ ಯಾವ ಥರ ಆಯಿತು ಅಂತ. ನೋಡಿ, ಅವನು ಎಲ್ಲ ಕ್ಲೀನ್ ಮಾಡಿ ಎಲ್ಲ ಆದಮೇಲೆ ಸ್ನಾನ ಮಾಡಿ ಆ ಥರ ಡೆಕೋರೇಷನ್ ಆಫೀಸ್ ಮುಂದೆ ಮಾಡ್ಕೊಂಡಿದ್ದಾನೆ. ಮಾಡ್ಕೊಂಡು ಅದಾದಮೇಲೆ ಸ್ವಲ್ಪ ದೇವ್ರ ದೀಪನೂ ಹಚ್ಬಿಡಪ್ಪ ಅಂದೆ. ಯಾಕೆಂದರೆ ನಾನು ಭಾನುವಾರ ಹಚ್ಚೋಗಿದ್ದೆ, ಸೋಮವಾರ ಹಚ್ಬಿಡು ಅಂತೇಳಿದ್ದೆ. ಎಲ್ಲ ಕ್ಲೀನ್ ಮಾಡಿ ತೊಳೆದಿಟ್ಟು ಬಂದಿದ್ದೆ. ಅದರಿಂದ ಅವನು ಹಚ್ಚಿದ್ದಾನೆ ದೀಪ. ನೋಡಿ, ಅವನಿಗೆ ನಾ ಅವನೇನಿಲ್ಲ, ಹೂವು ತೆಗೆದು ಹೂವು ಹಾಕಿದ್ದಾನೆ ಅಷ್ಟೇ, ಇನ್ನು ಜಾಸ್ತಿ ಗೊತ್ತಾಗಲ್ಲ. ಯಾವಾಗಲೂ ನಾನೇ ಮಾಡೋದು ಪೂಜೆ. ಎಲ್ಲ ಚ ಮಾಡಿಬಿಟ್ಟು ಒಂದು ಸ್ವಲ್ಪ ಸಕ್ಕರೆ ತುಪ್ಪ ಎಡೆ ಇಟ್ಟಿದ್ದಾನೆ. ಅವತ್ತೇನು ಬರೀ ಅನ್ನ ಮಾಡಿರೋದು. ಅದಾದಮೇಲೆ ಅವ್ನು ತಿರ್ಗಾ ಮಾರನೇ ದಿನ ಊರಿಗೆ ಹೋಗಿದ್ದಾನೆ. ಯಾಕೆಂದರೆ ಕೆಲಸ ಮಾಡಮ್ಮ, ನಾನು ನೋಡ್ಕೊತೀನಿ, ಹೋಗಿ ಬನ್ನಿ ಅಂದ್ರಂತೆ. ಅದಕ್ಕೆ ಅವನು ಹೋಗಿದ್ದಾನೆ. ಅದಾದಮೇಲೆ ಮೂರು ದಿನ ಗಾರ್ಡನಲ್ಲಿ ನಾನೂ ಇಲ್ಲ, ಅವನೂ ಇಲ್ಲ. ಆಪಿ ತುಂಬ ಗಲಾಟೆ ಮಾಡ್ತಿತ್ತು ಅಂತ ಪಕ್ಕದ ಮನೆಯವ್ರು ಹೇಳಿದ್ರು. ಆಮೇಲೆ ನನ್ನ ಮೊಮ್ಮಗ ದೊಡ್ಡವನು ಇಲ್ಲೇ ಇದ್ದ, ಅವ್ನು ಬಂದು ನೋಡ್ಕೊಂಡಿದ್ದಾನೆ. ಇವಾಗ ಪರವಾಗಿಲ್ಲ, ಚೆನ್ನಾಗಿದೆ. ಇದು ನಮ್ಮ ತಂಗಿ ಮನೇಲಿ ಸೋಮವಾರ ಬೆಳಗ್ಗೆ ಎಲ್ಲ ರೆಡಿಯಾಗಿದ್ವಿ ನಾವು. ಇನ್ನೂ ಕಾರ್ ಬರೋದು ಲೇಟಾಗಿತ್ತು. ಅದರಿಂದ ನಾನು ಇಲ್ಲಿ ಒಂಚೂರು ಇದೊಂದು ಹೂವು ಅರಳಿತ್ತು. ಯಾಕೆಂದರೆ ಬೆಳಗ್ಗೆನೇ ಅರ್ಲಿ ಮಾರ್ನಿಂಗೇ ಅವಳು ಎದ್ದು ಪೂಜೆ ಮಾಡೋಕ್ಕೆ ಹೂವು ಎಲ್ಲ ದಾಸವಾಳ ಕಿತ್ಬಿಟ್ಟಿದ್ಲು. ಅದರಿಂದ ಅವು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಇನ್ನೂ ಕತ್ಲು ಕತ್ಲು ಇರೋದ್ರಿಂದ. ಇವು ಒಂದೇ ನಾವು ಇನ್ನೂ ಲೇಟಾಗಿತ್ತು, ಏಳು ಏಳುವರೆ ಆಗಿತ್ತು ಆಗಲೇ. ಅಲ್ಲೂ ಮಳೆನೇ ಇತ್ತು. ಸ್ವಲ್ಪ ಮಾಡಿದ್ಲಲ್ವ, ಅದನ್ನು ಹಂಗೆ ನಿಮ್ಮ ಜೊತೆ ವಿಡಿಯೋ ಮಾಡಿದ್ದೀನಿ. ಈ ಹೂವು ತುಂಬ ಚೆನ್ನಾಗಿ ಅರಳಿದ್ದಾವೆ, ನೋಡೋಕೆ ತುಂಬ ಚೆನ್ನಾಗಿತ್ತು. ಒಂದೇ ಪಾಟು, ಹ್ಯಾಂಗಿಂಗ್ ಪಾಟು ತುಂಬ ದೊಡ್ಡದು, ಅದರಲ್ಲಿ ತುಂಬ ಚೆನ್ನಾಗಿತ್ತು. ಇವ್ರು ನೋಡಿ, ನಮ್ಮ ಮೊಮ್ಮಗ ನಮ್ಮ ಅಳಿಯ ರೆಡಿಯಾಗಿ ಕೂತಿದ್ರು. ನಾನು ರೆಡಿಯಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ತಂಗಿನೂ ರೆಡಿಯಾಗಿದ್ಲು, ನಮ್ಮ ತಂಗಿ ಮಗಳು ರೆಡಿ ಆಗ್ತಿದ್ಲು. ಎಲ್ಲ ಆದಮೇಲೆ ನೋಡಿ ಹೊರಟಿದ್ವಿ ನಾವು. ಸುಮಾರು ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಆಗಿತ್ತು ನಾವು ಬಂದು ಕಾರ್ ಬಂದು ಹೋಗೋಷ್ಟೊತ್ತಿಗೆ. ಅಲ್ಲಿಂದ ಎರಡೂವರೆ ಗಂಟೆ ದಾರಿ ನಮ್ಮ ಅಣ್ಣನ ಮನೆಗೆ. ಅಲ್ಲಿ ಹೋದ್ವಿ. ಓ ಮತ್ತು ಹೋದ ವರ್ಷ ಇದ್ದು, ಹೋದ ವರ್ಷ ನಮ್ಮ ತಂಗಿ ಕಾಲು ಆಪ್ರೇಷನ್ ಅಂತ ಹೋಗೋಕ್ಕಾಗಲಿಲ್ಲ ಯಾರು. ಅವಾಗ ನಮ್ಮಣ್ಣ ತುಂಬ ಪೇಚಾಡಿದರು, ಫೋನ್ ಮಾಡಿ ಸರಿ ಯಾರೂ ಇಲ್ಲ ಅಂತ. ಈ ಸರಿ ಅವರೇ ಇಲ್ಲ. ಈ ಥರ ಒಂದು ವರ್ಷದೊಳಗೆ ಜೀವನದಲ್ಲಿ ಎಷ್ಟು ಚೇಂಜ್ ಆಗುತ್ತೆ, ನಾವು ಅಂದ್ಕೊಳ್ಳದೆ ಇರೋದಷ್ಟು ಎಲ್ಲ ಆಗೋಗುತ್ತೆ ಅಲ್ವ. ಅದರಿಂದ ನಾವು ಈ ಸರಿ ಪ ಹಬ್ಬ ತುಂಬ ಸಂಭ್ರಮವಾಗಿ ಏನು ಆಚರಿಸ್ಲಿಲ್ಲ. ಪಟಾಕಿನೂ ಹೊಡಿಲಿಲ್ಲ. ಪಟಾಕಿನೂ ಬೇಡ ಅಂತ ಹೇಳ್ಬಿಟ್ಟಿದ್ವಿ ನಾವು. ಪಟಾಕಿ ಹೊಡೆಯೋದು ಬೇಡ, ಯಾ ಅಲ್ಲೂ ಯಾರಿಗೂ ಸಂಭ್ರಮ ಇಲ್ಲ ಅಂತ. ನೋಡಿ, ಊರ ಹತ್ರ ಬಂತು, ಇನ್ನು ಊರ ಹತ್ರ ಬಂತು. ಬೆಟ್ಟ ಗುಡ್ಡ, ನಮ್ಮೂರ ಹತ್ರ ಹತ್ರ ಜಾಸ್ತಿ ಬೆಟ್ಟ ಗುಡ್ಡಗಳು ಇದ್ದಾವೆ.
ಅದಾದಮೇಲೆ ಊರಲ್ಲಿ ಹಳ್ಳಿ ಊರುಗಳಿಗೆ ಗೊತ್ತಲ್ಲ, ಕುರಿ ಮೇಯಿಸೋರು ಅದೆಲ್ಲ ಬರುತ್ತೆ, ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಅಲ್ಲೆಲ್ಲ ತುಂಬ ಮಳೆ ಬಂದಿದೆ, ಅಲ್ಲೂ ಕೂಡ ಮಳೆ ಬಂದಿರೋದ್ರಿಂದ ಎಲ್ಲ ಕಡೆಯೂ ಹಚ್ಚ ಹಸ್ರಾಗಿ ಕಾಣಿಸ್ತಾ ಇತ್ತು, ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ಊರು ಹತ್ತತ್ರ ಬಂದಿದ್ದೀವಿ, ನೋಡಿಸ್ತೀನಿ ನಿಮಗೆ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ, ದಯವಿಟ್ಟು ಸ್ಕಿಪ್ ಮಾಡಿ ವಿಡಿಯೋ ನೋಡಬೇಡಿ. ನಾನು ಸ್ವಲ್ಪನೇ ವಿಡಿಯೋ ಮಾಡೋದಲ್ವ, ಹತ್ತು ಹನ್ನೊಂದು ನಿಮಿಷ, ಅದಕ್ಕಿಂತ ಜಾಸ್ತಿ ಇರಲ್ಲ. ನೋಡಿ ಇಲ್ಲಿ ಕುರಿ ಮೇಯಿಸೋರು ಹಿಂಡಿ ಹಿಂಡಾಗಿ ಇದನ್ನು ನೋಡೋಕೆ ನಮಗೆ ಹಳ್ಳಿಗಳ ಕಡೆ ಮಾತ್ರ ಸಿಗುತ್ತೆ, ಈ ಥರ ಬೆಂಗಳೂರು ಸಿಟಿಗಳಾಗ ಸಿಗಲ್ಲ ಈ ಇಲ್ಲ ಇದೆಲ್ಲ ನಮಗೆ ನೋಡೋಕ್ಕೆ. ಅದರಿಂದ ಅದನ್ನು ಹಂಗೆ ವಿಡಿಯೋ ಮಾಡಿದೆ. ಎರಡು ಕುರಿ ಎರಡು ಮೂರು ಕುರಿ ಮಂದೆ ಬಂದವು, ನಾನು ಎರಡು ಮಾತ್ರ ಸ್ವಲ್ಪ ಊರು ಹತ್ತತ್ರ ಬಂದಿರೋ ಮಾತ್ರ ತೆಗೆದಿದ್ದೀನಿ. ನೋಡಿ ಇದು ಎರಡನೇದು. ಇದಾದಮೇಲೆ ನಮ್ಮ ಅಣ್ಣನ ಮನೆ ಹತ್ರ ಬಂದಿದ್ವಿ ನೋಡಿ. ಅಲ್ಲಿ ನಮ್ಮ ತಂಗಿಯವರಿಬ್ಬರು ಕೂತಿದ್ದಾರೆ, ಅವರು ಹಾಯ್ ಮಾಡ್ತಾಯಿದ್ರು. ಸರಿ ಅಲ್ಲಿ ಒಳಗೆ ಹೋದ್ವಿ ನಾವು. ಒಳಗೆ ಹೋದ್ಮೇಲೆ ಇವನೊಬ್ಬನೇ ನಮ್ಮ ಅಣ್ಣನ ಮಗ ಚಿಕ್ಕವನಿದ್ದಾನೆ, ನಮ್ಮ ಅತ್ತಿಗೆ ಕೂತಿದ್ದಾರೆ. ಅವಳು ಕೂತಿದ್ದಾಳಲ್ಲ ನಮ್ಮ ತಂಗಿ ಫಸ್ಟು, ಅವಳ ಗಂಡನೇ ತೀರೋಗಿದ್ದು. ಈ ಕಡೆ ಇನ್ನೊಬ್ಬ ತಂಗಿ, ಅಲ್ಲಿ ಅವಳು ನಾವು ಬಂದಿರೋರು. ಅವರು ನಾವು ಬರೋಷ್ಟೊತ್ತಿಗೆ ಎರಡು ದಿನ ಮುಂಚೆನೇ ಬಂದು ನಮ್ಮ ಅತ್ತಿಗೆಗೆ ಸಹಾಯ ಮಾಡಿದರು, ಮನೆಯೆಲ್ಲ ಕ್ಲೀನ್ ಮಾಡೋಕ್ಕೆ ಎಲ್ಲ. ಅದಕ್ಕೂ ನಮ್ಮ ಅಣ್ಣನ ಫೋಟೋ ಅಲ್ಲಿದೆ. ರಾತ್ರಿಗೆ ನಾವು ಪೂಜೆ ಮಾಡೋದು. ಇಲ್ಲಿಂದ ಅಡುಗೆ ಮಾಡ್ಕೊಂಡೋಗಿ ಮನೆಗೆ, ಇದು ಹೋಟ್ಲು ಮನೆ, ಅಲ್ಲಿ ಬೇರೆ ಮನೆ ಇದೆ ತೋರಿಸ್ತೀನಿ, ಅಲ್ಲಿ ನೋಡಿಸಿದ್ದೀನಿ. ಆ ಮನೆ ವಿಡಿಯೋ ಕೂಡ ಮಾಡಿದ್ದೀನಿ ನಾನು. ಆಮೇಲೆ ಅಲ್ಲೂ ಹೋಗ್ಬಿಟ್ಟು ನಾವು ಪೂಜೆ ಮಾಡೋದು. ಜಾಸ್ತಿ ಏನು ಅಲ್ಲಿ ಪೂಜೆ ಮಾಡೋಕ್ಕೆ ಹೋಗಲಿಲ್ಲ, ಯಾಕೆಂದರೆ ನಮ್ಮ ಅಣ್ಣ ಇದ್ದಿದ್ದರೆ ಪೂಜೆ ಮುಗಿಸಿ ತಿರ್ಗಾ ಮಾರನೇ ದಿನ ತೋಟಕ್ಕೆ ಹೋಗೋದು ಎಲ್ಲ ಇತ್ತು. ನೋಡಿ ಅವ್ರು ಪೂಜೆ ಮಾಡ್ತಾಯಿದ್ದಾನೆ ಇಷ್ಟು ಜನಕ್ಕೂ. ಅದರಲ್ಲಿ ನನ್ನ ಮಗಳು ಸೇರಿದ್ದಾಳೆ, ನಮ್ಮ ಅಣ್ಣನ ಮಗ, ನಮ್ಮ ತಾಯಿ ತಂದೆ, ಆಮೇಲೆ ನಮ್ಮ ಅಣ್ಣ, ನಮ್ಮ ತಮ್ಮ, ನನ್ನ ಮಗಳು, ನಮ್ಮ ಅಣ್ಣನ ಮಗ, ಇಷ್ಟು ಹಾಗೆ ಪೂಜೆ ಮುಗಿಸಿ ಬಂದ್ವಿ. ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ. ಈ ವಿಡಿಯೋ ಹೆಂಗಿದೆ, ನಿಮಗೆ ಇಷ್ಟ ಆಯಿತಾ ಇಲ್ಲ ಅನ್ನೋದೊಂದು ಕಮೆಂಟ್ ಮಾಡಿದರೆ ನಂಗೆ ಖುಷಿಯಾಗುತ್ತೆ. ತುಂಬ ಕಷ್ಟಪಟ್ಟು ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ನಿಲ್ಲಿಸ್ಬಾರ್ದು ಅನ್ನೋ ಇದಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕೆಂದರೆ ತುಂಬ ಜಾಸ್ತಿ ವಿಡಿಯೋ ಮಾಡೋಕ್ಕೆ ಈ ನಡುವೆ ಅಷ್ಟು ಮನಸ್ಸು ಬರ್ತಾಯಿಲ್ಲ. ನಮಸ್ತೆ, ಇನ್ನೊಂದು ವಿಡಿಯೋ ಸಿಗ್ತೀನಿ.